ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಮ್ಮ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಫ್ರೆಂಡ್ಸ್, ನಾನು ಒಂದೇ ಬೆಲ್ಲದ ಪಾಕದಲ್ಲಿ 5 ವೆರೈಟಿನ ಉಂಡೆ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನೀವು ಹಣ ತಗೊಳ್ಳೋದು ಬೇಡ, ಏನು ಬೇಡ, ಆರಾಮಾಗಿ ಯಾರಿಗೆ ಉಂಡೆ ಮಾಡಲು ಬರೋದಿಲ್ವೋ ಅವರೆಲ್ಲರೂ ಉಂಡೆನ ಕಟ್ಕೋಬೋದು. ಅಷ್ಟೊಂದು ಸುಲಭವಾಗಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಒಂದಕ್ಕಿಂತ ಒಂದು ಪರ್ಫೆಕ್ಟಾಗಿ ಬಂದಿದೆ. ಇದರಲ್ಲಿ ಕೆಡುತ್ತೆ ಅನ್ನೋ ಭಯ ಏನೂ ಇಲ್ಲ, ನೀವು ಆರಾಮಾಗಿ ಕಟ್ಕೋಬೋದು. ಯಾರಿಗೆ ಬರೋದಿಲ್ವೋ ಅವರೆಲ್ಲರೂ ಕಟ್ಕೋಬೋದು. ಅಷ್ಟೊಂದು ಸರಳವಾಗಿ ನಾನು ನಿಮಗೆ ಹೇಳ್ಕೊಡ್ತೀನಿ. ಪಾಕದ ಆನ ಗೊತ್ತಿಲ್ಲದವ್ರು ಕೂಡ ಕಟ್ಕೋಬೋದು. ನನಗೆ ಪಾಕದ ಆನ ಎಲ್ಲ ಬರೋದಿಲ್ಲ ಅನ್ನೋರು ಕೂಡ ಕಟ್ಕೋಬೋದು. ಆಮೇಲೆ ಹೆಲ್ದಿಯಾಗಿದೆ ಇದು, ಆರ್ಗ್ಯಾನಿಕ್ ನಾನು ಬೆಲ್ಲ ತೊಗೊಂಡಿರೋದು. ತುಂಬ ಸಿಂಪಲ್ಲಾಗಿ ಸರಳವಾಗಿ ಕಡಿಮೆ ಸಮಯದಲ್ಲಿ ಹೇಗೆ ಮಾಡಬೇಕು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಬನ್ನಿ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡೋದನ್ನು ಪ್ಲೀಸ್ ಮರಿಬೇಡಿ. ಸ್ನೇಹಿತರೆ, ಇದು 1 kg ಬೆಲ್ಲ ಇದೆ. 1 kg ಬೆಲ್ಲದಲ್ಲಿ ನಾನು 5 ವೆರೈಟಿನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇದು ಒಡೆಯೋದು ಬೇಡ, ಏನು ಬೇಡ, ಹೀಗೆ ಡೈರೆಕ್ಟಾಗಿ ಕಡಾಯಿನಲ್ಲಿ ಹಾಕಿಬಿಡೋದು. ನೋಡಿ, ನಾನು ಇದರಲ್ಲಿ ಡ್ರೈ ಫ್ರೂಟ್ಸು ಮತ್ತು ರವೆ ಎಲ್ಲ ಹುರ್ಕೊಂಡು ಬಿಟ್ಟಿದ್ದೀನಿ. ಇದೇ ಕಡಾಯಲ್ಲಿ ತುಪ್ಪ ಹಾಕಿ ಹುರಿದಿದ್ದೀನಿ. ಅದಕ್ಕೋಸ್ಕರ ಇದೇ ಕಡಾಯಲ್ಲಿ ಮತ್ತು ನಾನು ಪಾಕನ ಮಾಡ್ಕೊಳ್ತೀನಿ. ಇವಾಗ ನೋಡಿ, ಇದು ಬೆಲ್ಲನ ಒಡೆಯೋದು ಬೇಡ, ಹೀಗೆ ಇಟ್ಬಿಡೋಣ. ಸ್ವಲ್ಪ ನೀರು ಹಾಕಿದ್ದೀನಿ ನೋಡ್ಕೊಳ್ಳಿ, ಸ್ವಲ್ಪ ನೀರಿದೆ, ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ನೋಡಿ, ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ, ಜಾಸ್ತಿ ಏನು ಬೇಡ, ಮತ್ತೆ ನೋಡ್ಕೊಂಡು ಹಾಕ್ಬೋದು. ಜಾಸ್ತಿ ಬೇಕು ಅಂದರೆ ನೋಡ್ಕೊಂಡು ಹಾಕ್ಕೊಳಕ್ಕೆ ಬರುತ್ತೆ. ಇದು ಬೆಲ್ಲ ಕರಗಬೇಕು, ಕರಗೋವರೆಗೂ ಹೀಗೆ ಇಟ್ಕೊಂಡ್ಬಿಡೋಣ. ಮಧ್ಯೆ ಸ್ವಲ್ಪ ಈ ಥರ ತಿರುಗ್ತಾ ಇರಬೇಕು. ನೋಡಿ, ಇದು ನಾನು ಮಧ್ಯೆ ಮಧ್ಯೆ ಈ ಥರನ ಮಾಡಿದ್ದೀನಿ. ಮಾಡೋದ್ರಿಂದ ಈ ಥರ ಬೆಲ್ಲ ಕರಗ್ತಾ ಇದೆ. ಇದು ಹಾಪಾಗಿದೆ ನೋಡಿ ಇವಾಗ. ಮತ್ತು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡಿರ್ಬೇಕು ಇದನ್ನು. ನೋಡಿ, ಇದು ಬೆಲ್ಲ ಕರಗಿದೆ, ಇನ್ನೊಂದು ಸ್ವಲ್ಪ ಉಳಿದಿದೆ. ಇವಾಗ ಇದು ಸೈಡಿಗೆ ಆಗಿರುತ್ತೆ. ಇದನ್ನು ನಾವು ಹಾಗೆ ಎಷ್ಟು ಬೇಕೋ ಅಷ್ಟು ಹಾಗೆ ತೊಗೊಂಡು ಬಿಡೋಣ. ಇದು ಮತ್ತೆ ಕರಗ್ತಾ ಹೋಗುತ್ತೆ. ಇವಾಗ ಆಲ್ರೆಡಿ ಇದು ಪಾಕ ಆಗಿದೆ. ಇದನ್ನು ತಗೊಳ್ಳೋಣ, ಉಂಡೆ ಮಾಡೋದಕ್ಕೆ ತಗೊಳ್ಳೋಣ. ನೋಡಿ, ಫಸ್ಟಿಗೆ ನಾನು ಶೇಂಗಾ ಉಂಡೆ ಹೇಗೆ ಮಾಡ್ಬೇಕಂತ ತೋರಿಸ್ತೀನಿ. ಇದು ಹುರಿದಿಟ್ಟಿರೋದು ಒಂದು ಬಟ್ಲ ಶೇಂಗಾ, ಒಂದು ಬಟ್ಲಷ್ಟು ಪುಟಾಣಿ ತೊಗೊಂಡಿದ್ದೀನಿ. ಇದನ್ನು ಒಂದು ಬೌಲ್ಗೆ ಹಾಕ್ಕೊಂಡ್ಬಿಡಬೇಕು. ಇದು ಈ ಥರ ಯಾಕೆ ಮಾಡಬೇಕು ಅಂದರೆ ಬೇಗನೆ ಆಗುತ್ತೆ, ಅದಕ್ಕೋಸ್ಕರ. ಆಮೇಲೆ ನಾನು ಒಂದು ಬಟ್ಲಷ್ಟು ಪಾಕನ ತಗೊಳ್ತೀನಿ. ನೋಡಿ, ಒಂದು ಬಟ್ಲಿದೆ ಇದು. ಇದನ್ನು ಸೋಸ್ಕೊಂಡ್ಬಿಡ್ಬೇಕು. ಇದು ಬಿಸಿಯಾಗಿರುತ್ತೆ, ಅದಕ್ಕೋಸ್ಕರ ಈ ಥರ ನಾನು ಒಂದು ಪಕ್ಕಡೆ ಹಿಡ್ದಿದ್ದೀನಿ. ಇದನ್ನು ಸೋಸ್ಕೋಬೇಕು, ಏನಾದರೂ ಇದ್ದರೆ ಇದರಲ್ಲೇ ಬಂದುಬಿಡುತ್ತೆ, ಅದಕ್ಕೋಸ್ಕರ ಈ ಥರ ಸೋಸ್ಕೋಬೇಕು.
ಒಂದು ಈ ಥರ ಜಾಸ್ತಿ ಗಟ್ಟಿ ಆದರೆ ಆ ಪಾಕ ಏನು ಕುದಿಯುತ್ತಿರುತ್ತಲ್ಲ ಅದರಲ್ಲೇ ಮತ್ತೆ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಬೇಕು. ಏನು ಹಾಳಾಗೋದಿಲ್ಲ. ಇದನ್ನು ತೆಗೆದುಬಿಡೋಣ. ಇವಾಗ ಕಲಿಸ್ಕೊಂಡ್ಬಿಡೋಣ ಇದನ್ನು. ಮತ್ತು ನಮ್ಗೆ ಇನ್ನೂ ಒಂದು ಸ್ವಲ್ಪ ಪಾಕ ಬೇಕು ಅಂತ ಅನಿಸಿದ್ರೆ ನಾವು ಇದರಲ್ಲಿ ಹಾಕ್ಕೊಳ್ಬೋದು, ಏನು ತೊಂದರೆ ಇಲ್ಲ, ಹಾಕ್ಬೋದು. ಜಾಸ್ತಿ ಹಾಕ್ಕೊಂಡ್ರೆ ಸಿಹಿ ಜಾಸ್ತಿ ಆಗುತ್ತೆ. ಕರೆಕ್ಟಾಗಿ ಹಾಕ್ಕೊಳ್ಬೋದು. ಯಾಕಂದರೆ ನಾವು ಆಲ್ರೆಡಿ ಅಲ್ಲಿ ಪಾಕ ರೆಡಿ ಇಟ್ಟಿರ್ತೀವಿ. ಯಾರಿಗೆ ಲಡ್ಡು ಮಾಡಲು ಬರೋದಿಲ್ವೋ ಅವರೆಲ್ಲ ಈ ಥರ ಮಾಡ್ಕೋಬೋದು. ಯಾಕಂದರೆ ಅಲ್ಲಿ ರೆಡಿ ಇರುತ್ತೆ ಪಾಕ, ಕಡಿಮೆ ಬಿದ್ದರೆ ಹಾಕೋಬೋದು. ಅದಕ್ಕೋಸ್ಕರ ಈ ಥರ ಮಾಡೋದು ಸುಲಭವಾಗಿರುತ್ತೆ. ನೋಡಿ, ಇದು ಆಗಿದೆ. ಆಮೇಲೆ ಬಿಸಿ ಇರುವಾಗ ಕಟ್ಟಬಾರ್ದು. ಯಾಕಂದರೆ ಬಿಸಿ ಇರುವಾಗ ಕಟ್ಟಿದ್ರೆ ಉಂಡೆ ಎಲ್ಲ ಗಟ್ಟಿಯಾಗಿ ಬಂದುಬಿಡುತ್ತೆ, ಒಡೆಯೋದೇ ಇಲ್ಲ ಆಮೇಲೆ. ಅದಕ್ಕೋಸ್ಕರ ಸ್ವಲ್ಪ ತಣ್ಣಗಾದ್ಮೇಲೆ ಕಟ್ಟೋದು ಒಳ್ಳೆಯದು. ಈಸಿಯಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ನೋಡಿ, ಈಗ ಅಷ್ಟು ಉಂಡಿನ ನಾನು ಕಟ್ಟಾಗಿದೆ. ಈ ಥರ ಮತ್ತೆ ಮುಂದೆ ಏನು ಮಾಡ್ತೀವಿ ಇದರಲ್ಲೇ ಮಾಡ್ಕೊಂಬಿಡೋಣ. ನೋಡಿ, ಈ ಥರ ಬಂದಿದೆ ಶೇಂಗಾ ಪುಟಾಣಿ ಲಡ್ಡು. ಇವಾಗ ಮತ್ತೆ ನಾನು ಒಂದು ಬಟ್ಲಷ್ಟು ಪಾಕನ ತೊಗೊಂಡಿದ್ದೀನಿ. ಇದನ್ನು ಸೋಸಿಟ್ಕೊಂಡಿದ್ದೀನಿ ನಾನು, ಅದಕ್ಕೆ ಹಾಗೆ ಹಾಕ್ತಾಯಿದ್ದೀನಿ. ಇವಾಗ ಇದು ರವೆ ಉಂಡೆ ಮಾಡ್ತಾಯಿದ್ದೀನಿ. ಒಂದು ಬಟ್ಲಷ್ಟು ತುಪ್ಪದಲ್ಲಿ ಹುರಿದಿರೋದು ಇದು ರವೆ, ಚೆನ್ನಾಗಿ ಹುರ್ಕೋಬೇಕು. ಮತ್ತು ಒಂದು ಸ್ವಲ್ಪ ಏಲಕ್ಕಿ ಪುಡಿನ ಹಾಕ್ತಾಯಿದ್ದೀನಿ, ಒಂದು ಸ್ವಲ್ಪ ಬಾದಾಮ್ ಹಾಕ್ತಾಯಿದ್ದೀನಿ. ಇದು ಕೂಡ ತುಪ್ಪದಲ್ಲಿ ಹುರಿದಿರೋದು. ಇದು ಗೋಡಂಬಿ ಮತ್ತು ಕುಂಬಳಕಾಯಿ ಬೀಜ, ಆಮೇಲೆ ಕಲ್ಲಂಗಡಿ ಬೀಜ, ಗಸಗಸೆ ಇದಿಷ್ಟು ಇದೆ. ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಇದು ಭಾಳ ಸರಳಿದೆ, ಯಾರಿಗೆ ಮಾಡಲು ಬರೋದಿಲ್ವೋ ಅವರೆಲ್ಲರೂ ಮಾಡ್ಕೋಬೇಕು. ಇದು ಪಾಕ ಕೆಟ್ಟು ಹೋಯ್ತು ಅನ್ನೋ ಮಾತೇ ಇರಲ್ಲ, ಅಷ್ಟೊಂದು ಚೆನ್ನಾಗಿ ಬರುತ್ತೆ. ಆಮೇಲೆ ಇದು ರವೆ ಉಂಡೆ ಕೂಡ ಅಷ್ಟೇ, ತಣ್ಣಗಾದ್ಮೇಲೆ ನಾವು ಕಟ್ಕೋಬೇಕು. ಇದು ಬಿಸಿ ಇದೆ, ಸ್ವಲ್ಪ ಹೊತ್ತು ಬಿಡೋಣ. ನೋಡಿ, ಇದು ಆರಿದೆ. ತಣ್ಣಗಾದ್ಮೇಲೆ ರವೆ ಉಂಡೆನ ಕಟ್ಕೋಬೇಕು. ಬಿಸಿ ಇದ್ದಾಗ ನೀವೇನಾದರೂ ಕಟ್ಟಿದ್ರಿ ಅಂದರೆ ಕಲ್ಲು ತೊಗೊಂಡು ಒಡೆದ್ರೂ ಕೂಡ ಒಡೆಯೋದಿಲ್ಲ, ಅದು ಅಷ್ಟೊಂದು ಹಾರ್ಡಾಗಿ ಬಂದಿರುತ್ತೆ. ಅದಕ್ಕೋಸ್ಕರ ತಣ್ಣಗಾದ್ಮೇಲೆ ಕಟ್ಟಬೇಕು. ಮತ್ತು ನಿಮ್ಗೆ ಅನ್ನಿಸ್ತಿರ್ಬೇಕು, ಇಷ್ಟೆಲ್ಲ ಉದುರುದುರಾಗಿದೆ, ಇದು ಹ್ಯಾಗೆ ಕಟ್ಟಕ್ಕೆ ಬರುತ್ತೆ ಅಂತ. ಒಂದು ವೇಳೆ ಇದು ಬರಲಿಲ್ಲ ಅಂದರೆ ಏನು ಮಾಡಬೇಕು, ಇದ್ರ ಮೇಲೆ ಒಂದು ಸ್ವಲ್ಪ ಹಾಲು ಹಾಕ್ಕೋಬೇಕು. ಹಾಲು ಹಾಕಿಬಿಟ್ಟು ಕಟ್ಟಿದ್ರೆ ಬರುತ್ತೆ. ಬಿಸಿ ಇದ್ದಾಗ ಕಟ್ಟಬಾರ್ದು.
ಇದು ಬೆಲ್ಲದ್ದು ರವೆ ಉಂಡೆ. ಇದು ಆರ್ಗ್ಯಾನಿಕ್ ಬೆಲ್ಲ ನಾನು ಯೂಸ್ ಮಾಡ್ತಾ ಇರೋದು. ಆರೋಗ್ಯಕ್ಕೆ. ಈ ಥರ ಕಟ್ಕೊಳ್ಳೋಣ. ಉಳಿದ್ರೆ ಸ್ವಲ್ಪ ಹಾಲು ಹಾಕ್ಕೋಬೋದು. ಇವಾಗ ಇದು ಕರೆಕ್ಟಾಗಿ ಬಂದಿದೆ, ಏನು ತೊಂದರೆ ಇಲ್ಲ. ಹೀಗೆ ಕಟ್ಕೊಂಡ್ಬಿಡೋಣ. ನೋಡಿ, ಇದು ರವೆ ಉಂಡೆ ಕಂಪ್ಲೀಟ್ ಆಗಿದೆ. ಈ ಥರ ಬಂದಿದೆ. ತುಂಬ ಸಾಫ್ಟಾಗಿರುತ್ತೆ ಇದು. ಒಡೆದ ಮೇಲೆ ಆರಾಮಾಗಿ ತಿನ್ಬೋದು, ಅಷ್ಟು ಚೆನ್ನಾಗಿ ಬಂದಿರುತ್ತೆ ಇದನ್ನು. ಇವಾಗ ಎಳ್ಳಿದು ಇದನ್ನು ಹುರಿದಿಟ್ಕೊಂಡಿದ್ದೀನಿ ನಾನು, ಮುಂಚೆನೇ ಹುರಿದಿದ್ದೀನಿ. ಇದು ಒಂದು ಬಟ್ಲಷ್ಟು ತೊಗೊಂಡಿದ್ದೀನಿ. ಇದು ನಾನು ಸೋಸಿಟ್ಟಿದ್ದೀನಿ. ಇದು ಬೆಲ್ಲದ ಪಾಕ. ಎಷ್ಟು ಬೇಕೋ ನೋಡ್ಕೊಂಡು ಹಾಕ್ಕೋಬೇಕು. ಆ್ಯಕ್ಚುಲಿ ಇದು ಒಂದಕ್ಕೆ ಒಂದೇ ಹಾಕ್ಕೋಬೇಕು, ಕಡಿಮೆ ಜಾಸ್ತಿ ಅಂತ ಏನಿರಲ್ಲ. ಇನ್ನೊಂದು ಕಡಿಮೆ ಏನಾದರೂ ಆದರೂ ಕೂಡ ನಾವು ಮತ್ತೆ ಇದು ಪಾಕ ರೆಡಿ ಇರುತ್ತೆ, ಹಾಕ್ಕೋಬೋದು, ಏನು ತೊಂದರೆ ಇಲ್ಲ, ಹಾಕ್ಕೋಬೋದು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನಾನು ಬೆಲ್ಲದ ಪಾಕ ಏನು ಇಟ್ಟಿದ್ನಲ್ಲ ಅದನ್ನು ಸ್ಟವ್ನ ಆಫ್ ಮಾಡಿಬಿಟ್ಟಿದ್ದೀನಿ. ಅದು ಆರ್ತಾ ಇದೆ, ತಣ್ಣಗೆ ಆಗ್ತಾ ಇದೆ ಆಲ್ರೆಡಿ. ಅದು ಬಿಸಿ ಏನಿಲ್ಲ. ಮುಂಚೆ ನಾನು ಫಸ್ಟಿಗೆ ತೊಗೊಂಡಾಗ ಭಾಳನೇ ಬಿಸಿ ಇತ್ತು, ಇವಾಗ ಅಷ್ಟೊಂದು ಬಿಸಿ ಇಲ್ಲ. ನೋಡಿ, ಆರಿದೆ. ಇವಾಗ ಆರಾಮಾಗಿ ಕಟ್ಕೊಂಡ್ಬಿಡ್ಬೋದು ನಾವು. ಇದನ್ನು ಕೈಗೆ ಹಿಂಗೆ ಅಂಟ್ಕೊಳ್ತಾ ಇರುತ್ತಲ್ಲ, ಈ ಥರ ಅಂಟ್ಕೊಳ್ತಾ ಇದ್ದರೆ ನಿಮ್ಗೆ ಏನು ಮಾಡಬೇಕು ಅಂತ ಅನ್ನಿಸ್ತಾ ಇರುತ್ತಲ್ಲ, ಆ ಟೈಮಲ್ಲಿ ಕೈಗೆ ಒಂದು ಸ್ವಲ್ಪ ತುಪ್ಪ ಹಚ್ಕೊಂಡ್ಬಿಡ್ಬೇಕು. ಈ ಥರ ತುಪ್ಪ ಈ ಥರ ಬಂದಿದೆ ಎಳ್ಳಿನ ಉಂಡೆ ರೆಡಿ. ಇವಾಗ ಇದು ಚುರುಮುರಿ ಉಂಡೆನ ಮಾಡ್ಕೊಳ್ಳೋಣ. ಇದು ದಪ್ಪ ಸೈಜಲ್ಲಿ ಇರೋದು, ದಪ್ಪ ಇರುತ್ತೆ ಇದು, ಇದರ ಲೇಯರು ದಪ್ಪ ಇರುತ್ತೆ. ಇನ್ನೊಂದು ತೆಳುವಾಗಿ ಕೂಡ ಇರುತ್ತೆ. ಇದು ದಪ್ಪ ಇದೆ, ಸ್ವಲ್ಪ ಸಾಲ್ಟ್ ಇರುತ್ತೆ, ಇದು ಸಾಲ್ಟೆಡ್ ಅಳ್ಳಿರುತ್ತೆ ಇದು. ಇದಕ್ಕೆ ಒಂದು ಬಟ್ಲಷ್ಟು ಬೆಲ್ಲನ ಹಾಕ್ಕೊಳ್ಳೋಣ. ಒಂದು ಬಟ್ಟಲು ತೊಗೊಂಡಿದ್ದೀನಿ, ನೋಡ್ಕೊಂಡು ಹಾಕ್ಕೊಳ್ಳೋಣ. ಒಂದೇ ಸಲಕ್ಕೆ ಜಾಸ್ತಿ ಹಾಕ್ಕೊಳ್ಳೋದು ಬೇಡ, ಯಾಕಂದರೆ ಬೆಲ್ಲದ ಪಾಕ ರೆಡಿನೇ ಇರುತ್ತೆ. ಯಾವಾಗ ಬೇಕೋ ನಮ್ಗೆ ಹಾಕ್ಕೊಳ್ಳೋಕ್ಕೆ ರೆಡಿ ಇರುತ್ತೆ. ಏನು ಹಾಳಾಗುತ್ತೆ, ಲೇಟ್ ಆದರೆ ಕೆಟ್ಟೋಗುತ್ತೆ ಅಂಥದ್ದು ಏನೂ ಆಗಲ್ಲ. ರೆಡಿ ಇರೋದ್ರಿಂದ ನಾವು ನೋಡಿಕೊಂಡು ಹಾಕ್ಕೊಳ್ಬೋದು. ಒಂದೇ ಸಲಕ್ಕೆ ಹಾಕಿ ಹಾಳು ಮಾಡೋದಕ್ಕಿಂತ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ರೆ ಇನ್ನೂ ಒಳ್ಳೆಯದು. ಈ ಥರ ಯಾಕೆ ನಿಮಗೆ ತೋರಿಸ್ತಾ ಇದ್ದೀನಿ ಅಂದರೆ, ತುಂಬ ಜನರಿಗೆ ಪಾಕ ಆಗಿರೋದು ಗೊತ್ತಾಗೋದಿಲ್ಲ, ಮತ್ತು ಲಡ್ಡು ಕಟ್ಟೋಕ್ಕೂ ಬರೋದಿಲ್ಲ. ಆ ಥರ ಇರೋರಿಗೆ ಇದು ಭಾಳನೇ ಸುಲಭವಾಗಿದೆ. 1 kgದು ಬೆಲ್ಲನ ಇಟ್ಕೊಂಡು ಬಿಡಬೇಕು. ಮತ್ತು ಏನಾದರೂ ಪಾಕ ಉಳೀತು ಅಂದರೆ ನೀವು ಹಾಳಾಗುತ್ತೆ ಅನ್ನೋದೇನು ಭಯ ಇಲ್ಲ. ಅದನ್ನು ನೀವು ಹಾಲು ಅದು ಕುಡಿತೀವಲ್ಲ ಆ ಟೈಮಲ್ಲಿ ಕೂಡ ಹಾಕ್ಕೋಬೋದು. ಇಲ್ಲ ಅಂದರೆ ಅದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಮತ್ತು ಗಸಗಸೆನ ಹಾಕಿದ್ರೆ ನಿಮಗೆ ಅದು ಚಪಾತಿ ಜೊತೆಗೆ ಹಚ್ಕೊಂಡು ಊಟ ಮಾಡ್ಬೋದು. ಬೆಲ್ಲದ ಪಾಕ ಆಗಿರುತ್ತಲ್ಲ, ಅದಕ್ಕೋಸ್ಕರ ಆ ಥರನೂ ಮಾಡ್ಕೋಬೋದು. ಆಮೇಲೆ ಇದು ಪಾಕ ಹೆಚ್ಚು ಕಡಿಮೆ ಆದಾಗ ಹಾಳಾಗೋ ಚಾನ್ಸ್ ಇರುತ್ತೆ. ಈ ಥರ ಜಾಸ್ತಿ ಮಾಡ್ಕೊಂಡು ಇಟ್ಟಾಗ ಏನಾಗ್ಬಿಡುತ್ತೆ, ಹೆಚ್ಚು ಕಡಿಮೆ ಆದ್ರೂ ನಾವು ಪಾಕ ಹಾಕ್ಕೋಬೋದು, ಹಾಳಾಗೋದಿಲ್ಲ, ಕೆಡೋದಿಲ್ಲ ನಾವು ಮಾಡಬೇಕಾದಾಗ. ಅದಕ್ಕೋಸ್ಕರ ಈ ಥರನ ಮಾಡ್ಕೋಬೇಕು.
ಒಂದು ಸ್ವಲ್ಪ ಕೈಗೆ ತುಪ್ಪ ಹಚ್ಕೊಂಡ್ಬಿಡೋಣ, ಯಾಕಂದರೆ ಈ ಥರ ಆಗುತ್ತೆಲ್ಲ, ಇದು ಬೆಲ್ಲದ ಪಾಕ ಎಲ್ಲ ಕೈಗೆ ಅಂಟ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ ತುಪ್ಪ ಹಚ್ಕೊಂಡ್ಬಿಡೋಣ ಒಂದು ಸ್ವಲ್ಪ. ಏನಾಗುತ್ತೆ, ಅದನ್ನು ಕೈಗೆ ಅಂಟ್ಕೊಳ್ಳೋದಿಲ್ಲ, ಕಟ್ಟಬೇಕಾದ್ರೆ ನಮಗೆ ಸರಳವಾಗಿ ಬರುತ್ತೆ. ಅದಕ್ಕೋಸ್ಕರ ಈ ಥರ ತುಪ್ಪನ ಹಚ್ಕೊಂಡ್ಬಿಡೋಣ. ನೋಡಿ, ನಾನು ಈ ಕೈಗೆ ತುಪ್ಪ ಹಚ್ಚಿಲ್ಲ, ಈ ಕೈಗೆ ಹಚ್ಚಿದ್ದೀನಿ. ಯಾಕೆ ಈ ಥರ ಮಾಡ್ತಾಯಿದ್ದೀನಿ ಅಂದರೆ ನಿಮಗೆ ಗೊತ್ತಾಗಬೇಕು. ನಾನು ಮುಂಚೆನೇ ಹಚ್ಕೊಂಡ್ಬಿಟ್ರೆ ನಿಮಗೆ ಗೊತ್ತಾಗೋದಿಲ್ಲ. ನೀವು ಮಾಡಿದಾಗ ಈ ಥರ ಆದರೆ ನಿಮಗೂ ಒಂಥರ ಏನಪ್ಪ ಹೀಗಾಗ್ಬಿಡ್ತು, ಬರುತ್ತೋ ಇಲ್ಲ ಅಂತ ನಿಮಗೂ ಅನ್ನಿಸ್ತಾ ಇರುತ್ತೆ. ಅದಕ್ಕೋಸ್ಕರ ನಾನು ನಿಮಗೆ ತೋರಿಸ್ಬೇಕು ಅಂತಲೇ ಈ ಥರ ನೋಡಿ, ಈ ಥರ ಬಂದಿದೆ. ಎಷ್ಟೊಂದು ಚೆನ್ನಾಗಿ ಕಾಣುತ್ತೆ. ಮಕ್ಕಳಿಗೆಲ್ಲ ತುಂಬ ಇಷ್ಟಪಡ್ತಾರೆ, ಮಕ್ಕಳಷ್ಟೇ ಅಲ್ಲ ದೊಡ್ಡೋರು ಕೂಡ ಇಷ್ಟಪಡ್ತಾರೆ ಈ ಥರ ಉಂಡೆ ಕಟ್ಟಿದ್ರೆ. ಆಮೇಲೆ ಇದು ಪಾಕ ನಿಮಗೆ ಹೇಳ್ತಾ ಇದ್ನಲ್ಲ ಮುಂಚೆ, ಪಾಕ ಆಗಿದೆ ಇಲ್ಲ ಅಂತ ಯಾರಿಗೆ ತಿಳಿಯೋದಿಲ್ಲ, ತುಂಬ ಜನರಿಗೆ ಗುರ್ತಾಗೋದಿಲ್ಲ. ಇದು ಒಂದೆಳೆ ಹಾಪೆಳೆ ಅಂತ ಹೀಗೆಲ್ಲ ಇರುತ್ತೆ. ಅದು ಬಂದಿದೆ ಇಲ್ಲ, ಹಣ ಆಗಿದೆ ಇಲ್ಲ ಅಂತ ತಿಳಿಯೋದಿಲ್ಲ. ಅಂಥವ್ರು ಕೂಡ ಆರಾಮಾಗಿ ಮಾಡ್ಕೋಬೋದು. ಇನ್ನೊಂದು, ಸಕ್ಕರೆಯಲ್ಲೆಲ್ಲ ಮಾಡ್ಕೋಬೇಡಿ, ಸಕ್ಕರೆ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಬೆಲ್ಲ ತುಂಬ ಒಳ್ಳೆಯದು. ಬೆಲ್ಲ ತಿಂದರೂ ಏನು ತೊಂದರೆ ಆಗೋದಿಲ್ಲ. ಈ ಥರ ಮಾಡಿ ತಿನ್ಬೋದು. ನಾನು ಅಂದ್ಕೊಳ್ತೀನಿ ನೀವು ಗಣೇಶ್ ಚತುರ್ಥಿಗೆ ಈ ಥರ ನಾನು ಏನು ತೋರಿಸಿದ್ದೀನಿ, ಇವು 5 ಥರ ಲಡ್ಡುನ ನೀವು ಮಾಡ್ತೀರಿ, ಮಾಡಿಬಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ಬಹಳ ಸರಳಿದೆ, ನೀವು ಆರಾಮಾಗಿ ಮಾಡ್ಕೋಬೋದು. ಯಾರ್ಯಾರಿಗೆ ಲಡ್ಡು ಮಾಡ್ಲಿಕ್ಕೆ ಬರೋದಿಲ್ಲೋ ಅವರೆಲ್ಲರೂ ಮಾಡ್ಕೋಬೋದು. ಅಷ್ಟೊಂದು ಈಸಿಯಾಗಿ ನಾನು ನಿಮಗೆ ಹೇಳ್ಕೊಟ್ಟಿದ್ದೀನಿ, ಆರಾಮಾಗಿ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಇದರಲ್ಲಿ ಕಲರ್ ಕೂಡ ಹಾಕ್ಕೋಬೋದು. ಕಲರ್ ಬೇಡ ಅಂತ ನಾನು ಹಾಕಿಲ್ಲ. ಸ್ವಲ್ಪ ಜಾಸ್ತಿ ಹಾಕೋದು ಬೇಡ, ಯಾಕಂದರೆ ಇದು ಗಟ್ಟಿಯಾಗಿರೋದ್ರಿಂದ ಕ್ವಾಂಟಿಟಿ ಜಾಸ್ತಿ ಆಗಿರುತ್ತೆ ಇದು. ಅದಕ್ಕೋಸ್ಕರ ನೋಡಿ, ಒಂದು ಬಟ್ಲಷ್ಟು ಹೆರ್ಚಿರೋ ಕೊಬ್ಬರಿನ ತಗೊಳ್ತಾ ಇದ್ದೀನಿ. ಒಣ ಕೊಬ್ಬರಿ ಇದು. ಇದು ಅಂಟು ಹುರಿದಿರೋದು, ತುಪ್ಪದಲ್ಲಿ ಹುರಿದಿಟ್ಟಿದ್ದೀನಿ ನಾನು ಇದನ್ನು. ಮತ್ತು ಇದು ಬಾದಾಮ್ ಹಾಕ್ತಾಯಿದ್ದೀನಿ. ಡ್ರೈ ಫ್ರೂಟ್ಸ್ ನಿಮ್ಮ ಹತ್ರ ಯಾವ್ದ್ಯಾವ್ದು ಇರುತ್ತೋ ಅದನ್ನೆಲ್ಲ ಹಾಕ್ಕೊಳ್ಳಿ, ರುಚಿ ಹೆಚ್ಚಿಗೆ ಬರುತ್ತೆ. ಅಂಟಿನ ಉಂಡೆ ಅಂದರೆ ಡ್ರೈ ಫ್ರೂಟ್ಸ್ ಜಾಸ್ತಿ ಇರಬೇಕು ಅದರಲ್ಲಿ. ನೋಡಿ, ಇದನ್ನು ಕೂಡ ಕುಂಬಳಕಾಯಿ ಬೀಜ ಮತ್ತು ಕಲ್ಲಂಗಡಿ ಬೀಜ, ಗೋಡಂಬಿ ಇದನ್ನೆಲ್ಲ ಹಾಕಿದ್ದೀನಿ ಇದರಲ್ಲಿ. ಇನ್ನೊಂದು, ಅಂಟಿನ ಉಂಡೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದನ್ನು ದಿನಾಲು ಒಂದು ತಿನ್ನಬೇಕು. ಇನ್ನೊಂದು, ಯಾರಿಗೆ ವೇಟ್ ಕಮ್ಮಿ ಇರುತ್ತಲ್ಲ, ತುಂಬ ತೆಳ್ಳಗಿರ್ತಾರೆ ಅಂಥವರು ಇದನ್ನು ದಿನಾಲು ಒಂದು ಬೆಳಗ್ಗೆ ತಿನ್ನಬೇಕು, ಹೆಲ್ದಿ ಇರುತ್ತೆ ಇದು. ಮತ್ತು ತುಂಬ ವೀಕ್ ಅಂತ ಇರ್ತಾರಲ್ಲ, ಅಶಕ್ತಿ, ಭಾಳ ಜನರಿಗೆ ಅಶಕ್ತಿ ಅಂತಿರ್ತಾರೆ, ಅಂಥವರೆಲ್ಲ ಇದು ಅಂಟಿನ ಉಂಡೆನ ತಿನ್ನಬೇಕು, ಭಾಳ ಶಕ್ತಿ ಬರುತ್ತೆ ಇದಕ್ಕೆ. ಆಮೇಲೆ ಇದರಲ್ಲಿ ಡ್ರೈ ಫ್ರೂಟ್ಸಲ್ಲಿ ಏನೇನು ಬರುತ್ತೋ ಅದನ್ನೆಲ್ಲ ಹಾಕ್ಕೊಳ್ಬೇಕು. ಖಜೂರಿ ಇಲ್ಲ ಅಂದರೆ, ಖಜೂರಿ ಬೇಡ ಅಂದರೆ ನಮಗೆ ಒಂದು ಬಾಣಂತಿಯರಿಗೆ, ಆಮೇಲೆ ಮಕ್ಕಳೆಲ್ಲ ಚಿಕ್ಕ ಮಕ್ಕಳು ದೊಡ್ಡವರಾದಾಗ ಕೂಡ ಇದನ್ನು ಕೊಡ್ತಾರೆ. ನೋಡಿ, ಇದರಲ್ಲಿ ಆಲ್ರೆಡಿ ತುಪ್ಪ, ಕೊಬ್ಬರಿಯಲ್ಲಿರೋದು ಎಣ್ಣೆ ಇದೆಲ್ಲ ಬಿಡುತ್ತೆ. ಅದಕ್ಕೋಸ್ಕರ ಕೈಗೇನು ಹಚ್ಕೊಳ್ಳೋದು ಬೇಕಿಲ್ಲ, ಹೀಗೇನೆ ಕಟ್ಕೊಂಡ್ಬಿಡ್ಬೋದು.
ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆಯಲ್ಲ. ನೋಡಿ, ಕಂಪ್ಲೀಟ್ ಆಗಿಬಿಡ್ತು. ಶೇಂಗಾದುಂಡೆ ಇನ್ನೊಂದು ನಾನು ಟೇಸ್ಟ್ ಮಾಡಿ ಹೇಳೋದಿಲ್ಲ, ಯಾಕಂದರೆ ಇದು ಗಣೇಶನಿಗೋಸ್ಕರ ನಾನು ಮಾಡಿದ್ದೀನಿ, ನೈವೇದ್ಯಕ್ಕೆ ಬೇಕು ಅಂತಲೇ ಇಡ್ತೀನಿ. ಇದು ಟೇಸ್ಟ್ ಮಾಡೋದಿಲ್ಲ, ಹಾಗೆ ಇಡ್ತೀನಿ. ಮತ್ತು ಇದು ಶೇಂಗಾದುಂಡೆ ಫಸ್ಟಿಗೆ ಕಟ್ಟಿರೋದು. ಸೆಕೆಂಡು ರವೆ ಉಂಡೆನ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಎಲ್ಲ ಉಂಡೆನೂ ಚೆನ್ನಾಗಿ ಬಂದಿದೆ, ಟೇಸ್ಟ್ ಕೂಡ ಸಖತ್ತಾಗಿರುತ್ತೆ. ಇದು ಮೂರನೇದು, ಇದು ಎಳ್ಳು ಉಂಡೆ. ಇದು ಎಳ್ಳು ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಯಾಕಂದರೆ ಮಳೆ ಚಳಿ ಇದ್ದಾಗೆಲ್ಲ ಉಣ್ಬೇಕು. ಆಮೇಲೆ ಹಲ್ಲು ಮೂಳೆ ಇವೆಲ್ಲ ತುಂಬ ಸ್ಟ್ರಾಂಗ್ ಆಗುತ್ತೆ, ಗಟ್ಟಿಯಾಗಿರುತ್ತೆ. ಆಮೇಲೆ ಇದು ಚುರುಮುರಿ ಉಂಡೆ, ಇದು ಮಕ್ಕಳಂತೂ ಭಾಳ ಇಷ್ಟಪಟ್ಟು ತಿನ್ನುವಂಥ ಉಂಡೆ ಇದು. ಇವಾಗಿದು ಅಂಟಿನ ಉಂಡೆ. ಅಂಟು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸ್ನೇಹಿತರೆ, ನಾನು ಅಂದ್ಕೊಳ್ತೀನಿ ನಿಮಗೆಲ್ರಿಗೂ ಇಷ್ಟ ಆಗಿದೆ. ಇವೇನು ತೋರಿಸಿದ್ದೀನಲ್ಲ 5 ವೆರೈಟಿನ ಭಾಳ ಈಸಿಯಾಗಿ ತೋರಿಸಿದ್ದೀನಿ, ನಿಮ್ಗೆ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ನೀವು ಕೂಡ ಟ್ರೈ ಮಾಡಿ, ಆಮೇಲೆ ಕಮೆಂಟಲ್ಲಿ ನಿಮ್ಮ ಅನಿಸಿಕೆಯನ್ನು ತಿಳಿಸಿ, ಹಾಗಾಯಿತು ಏನು ಅಂತ ನೀವು ಕೂಡ ಮಾಡಿ, ಮಾಡಿದ ಮೇಲೆ ನಿಮ್ಮ ಕಮೆಂಟಲ್ಲಿ ತಿಳಿಸಿ. ಗಣೇಶ ಚತುರ್ಥಿಗೆ ಈ ಸಲ ಈಸಿಯಾಗಿ ಪರ್ಫೆಕ್ಟಾಗಿ ಒಂದಿಷ್ಟು ಕೆಡಲಾರ್ದಂಗೆ ನೀವು ಕೂಡ ಮಾಡ್ಕೊಳ್ಳಿ. ಇವಾಗ ಪಾಕ ಒಂದು ಸ್ವಲ್ಪ ಮಿಕ್ಕಿದೆ, ಆ ಪಾಕ ಕೂಡ ನಾವು ಆಮೇಲೆ ಚಪಾತಿ ಜೊತೆಗೆ ಊಟಕ್ಕಾಗುತ್ತೆ. ಸ್ವಲ್ಪ ಇದೆ, ಜಾಸ್ತಿ ಏನಿಲ್ಲ, ಒಂದು 2 ಬಟ್ಲಷ್ಟು ಮಾತ್ರ ಉಳಿದಿದೆ. ಓಕೆ ಫ್ರೆಂಡ್ಸ್, ನಿಮ್ಗೆ ಇಷ್ಟ ಇದೆ ಅಂತ ಅಂದ್ಕೊಳ್ತೀನಿ. ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ಹೊಸ ವಿಡಿಯೋದೊಂದಿಗೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ. ನೋಡಿ, ಇದಿಷ್ಟೇ ಬೆಲ್ಲ ಉಳ್ಕೊಂಡಿದೆ. ಎಲ್ಲ 5 ಥರ ಉಂಡೆ ಕಟ್ಟಿದ್ನಲ್ಲ, 1 kg ಬೆಲ್ಲ ಒಳಗೆ ಇದಿಷ್ಟು ಉಳ್ಕೊಂಡಿದೆ. ಇನ್ನೊಂದು ಬಟ್ಲಷ್ಟೇ ಉಳಿದಿರೋದಿದು.